Aunty ಹೊಸ ಸೀರೆ ತಗೊಂಡ್ ಹೇಳ, ಸೀರೆ ಒಳಗ್ ಒಂದ್ ತೂತಿದ್ರು ರೊಕ್ಕ ಕೊಡುದಿಲ್ಲ ಅಂತ. ಅದಕ್ ಅಂಗಡಿ ಅವ ಹೇಳಿದ, ನೀ ಬರೀ ತೂತ್ ತೋರಸ, ಸೀರೆ ನಾ ಫ್ರೀ ಕೊಡ್ತೇನಿ ಅಂತ.
ಹೋಗ ಒಂದು
ನಮ್ಮ ಸಾಲ್ಯಾಗ ಎಲ್ಲಾ ಮಾಸ್ತರ ಎಕ್ಸಸ್ ಅಂದ್ರ ರೋಮನ್ ಅಂಕಿ ಅಂತ ಹೇಳೋರು. ಅದೇ ನಾ ಕ್ರೋಮ್ನಾಗ ಸರ್ಚ್ ಮಾಡೋದ್ ಬಳಕ ರೋಮನ್ದವ್ರು ಬತಲೆ ಬರಾಕತ್ತಾರ. ಹುಳಿ ಮಕ್ಳು ಕಲ್ಚರ್ ಕಲ್ಚರ್ ತಪ್ಪೇ ಕಲ್ಚರ್.
ನೀನ್ ಕೋಟಿ ಕುಲ ಆಗಿರು ನನ್ ಶಾಟಕ್ಕೆ.
ನೋಡಕ್ ಫಿಗರ್ ಥರ ಇದು, ವಿಡಿಯೋ ಡಗರ್ ಥರ ಮಾಡ್ತೀವಿ ನಿಮಗೆಲ್ಲ.
ಹಾಕಿ ಜಂಗಾರ ಇಲ್ಲ ಅಂತ ಮಾಡ್ತೀಯ.
ಏನ್ ಕೆಲ್ಸ ಮಾಡಲ್ಲ ಅಂದ್ರೆ?
ಬಿಡೋರ್ ಯಾರು?
ಸರಿ, ಜೋರಂಗ್ ಮಾಡ್ತೀನಿ, ಆಮೇಲೆ ಅಳಂಗಿಲ್ಲ.
ಬಿಲ್ಡಿಂಗ್ ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿದ್ದು ಫೌಂಡೇಶನ್ ವೀಕ್ ಆಗಿದ್ರೆ.
Your name? Sasha. No, what's your real name?
Carlo.
Carlo.
What's your name? Marco.
Marco.
ನಮಗ್ ಸಿಗವೆಲ್ಲ ಬರೀ ಇಂಥ ಡಣಡಣಗಳೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಮತ್ತೊಂದು ರೀಲ್ಸ್ ರಿಯಾಕ್ಷನ್ ಮೀಮ್ ವಿಡಿಯೋಗೆ ಮರಳಿ ಸ್ವಾಗತ. ಸೊ ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ.
ಅವರು ನಮ್ಮ ಯಜಮಾನ್ರು ಹೊಡೆದ್ರಲ್ಲ, ಅವ್ರು ಏನೇ ಮಾಡಿದ್ರು ಕತ್ತರಿಸಾಕ್ಬಿಟ್ರುವೆ, ನೇಣಾಕ್ಬಿಟ್ರುವೆ, ನಾನು ವಿಡಿಯೋ ಮಾಡೋದನ್ನ ಬಿಡಲ್ಲ, ಅದು ನನ್ನ ಪಂಚ ಪ್ರಾಣ.
ಆಂಟಿ ಹೇಳೋದೇನಂದ್ರ ಗಂಡ ಅಂದ್ರ ಶಂಟ ಸಮಾನ ಅಂದಂಗ.
ಹೌದಲ್ಲ ಗುರು, ಗಂಡ ಅಂದರೆ ಶಂಟಕ್ಕೆ ಸಮಾನ ಅಂತ ಅವ್ರು ಹೇಳ್ತಾರಂತೆ. ಓಕೆ, ನೆಕ್ಸ್ಟ್ ಡೇ ಹೋಗೋಣ ಬನ್ನಿ ಈಗ.
ಓ ದೇವ್ರೆ, ಬೇಡರ್ ಕಣಪ್ಪನಿಗೆ ಕಣ್ ಕೊಟ್ಟೆ, ಭಕ್ತ ಕುಂಬಾರನಿಗೆ ಕೈ ಕೊಟ್ಟೆ.
ದೇವ್ರು ನಿನಗೆಲ್ಲ ಕೊಟ್ಟ, ನಿನ್ನ ಆಕಾರ ನೋಡಿ ಯಾಕೆ ಬಿಟ್ನ ಅಂತ.
ಅದ್ಭುತ ಡೈಲಾಗ್. ಓಕೆ, ನೆಕ್ಸ್ಟ್ ಡೇ ಹೋಗೋಣ ಬನ್ನಿ ಈಗ.
ಹೋಗ ಒಂದು ಹುಣ್ಣು.
ಈ ಮನುಷ್ಯ ಏನ್ ಗುರು ಡೈಲಾಗ್ ಇವ್ರು ಮನುಷ್ಯಂದು, ಸೂಪರ್ ಡೈಲಾಗ್ ಗುರು ನಿಜವಾಗ್ಲೂ. ಅವ್ರದ್ದು ಇನ್ಸ್ಟಾಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ನೀವು ಫಾಲೋ ಮಾಡಿ. ಸೊ ಈಗ ನೆಕ್ಸ್ಟ್ ವಿಡಿಯೋ ಹೋಗೋಣ ಬನ್ನಿ ಈಗ.
ಬರೀ ನೋಡೋದೇ ಆಯ್ತು, ನೋಡಿದ್ರೆ ಮಕ್ಕಳಾಗಲ್ಲಪ್ಪ.
ಮತ್ತ ಅವ್ನ್ ಜೋಡಿ ಸೇರೇನ್ ಕೋಲಾಟ ಆಡ್ಲೇನ್ರಿ? ನಮಸ್ತೆ ಬಾಯ್.
ಇನ್ನೊಂದು ಮಾತು ಎಕ್ಸ್ಟ್ರಾ ಆಡಿದ್ರು ತೆಗೆದು ಒಳಗ್ ಹಾಕ್ಬಿಡ್ತೀನಿ.
ನೀ ಏನ್ ಒಳಗ್ ಹಾಕುದ್ ಬ್ಯಾಡ ಅಣ್ಣ, ಆಗ್ಲೇ ಇಲ್ಲಿ ಒಳಗ್ ಹೋತಲ್ಲಿ.
ನೀನು ಬರೀ ಮೀನು ಗಾಳ ಅಷ್ಟೇ.
ಮೀನಾ ಅಷ್ಟ ಅಲ್ಲೋ ಅಣ್ಣ, ಇಲ್ಲಿನೂ ಬಾ ಚಂದ ಹಿಡಿತೇನ, ಹಿಡ್ಕೊಂಬರ್ಲೇನ್ ಬೇಕಾದ್ರೆ?
ಹತ್ತೋ ಗಾಡಿ.
ನೋಡೋಣ, ಇನ್ನೊಮ್ಮೆ ವಿಚಾರ ಮಾಡೋಣ, ಇಲ್ಲಿ ಹಿಡ್ಕೊಂಡ್ ಬಂದ್ಬಿಡ್ತೇನ.
ಹತ್ತೋ ಗಾಡಿ.
ಆಗಂಗಿಲ್ಲ ಅಣ್ಣ, ಗಾಡಿ ಹತ್ತಕ್ ಆಗಂಗಿಲ್ಲ, ಯಾಕಂದ್ರೆ ಬುಡ್ಡ ಗಾಡ್ಯಾಗ ರೀಲ್ಸ್ ಮಾಡಕ್ ಕುಂತಾನ ನೋಡಲ್ಲಿ. ಕಾಕ ಜೋರ್ ಸ್ವಲ್ಪ ಎಲ್ಲಡಿಕೆ ಸುಣ್ಣತಾರೋ ಕಾಕ ತಿನ್ನಾಕ.
ಓಯ್ ಮಾಮ.
ಹೇಳುವ ಸಸಿ.
ನನಗೆ ನೀನು ನಿನಗೆ
ನೋಡಕ್ಕಾಗದೆ ಅಳಕ್ಕಾಗದೆ ನಗಯಕ್ಕಾಗದೆ.
ರಾಜ್ ಹುಬ್ಳಿ ಅಂತ ಒಂದು ಅದ್ಭುತ ವಿಡಿಯೋಗಳನ್ನ ಮಾಡ್ತಾರೆ. ಸೊ ಈಗ ಅವ್ರದ್ದು ಸಮೇತ ಇನ್ಸ್ಟಾಗ್ರಾಮ್ ಲಿಂಕ್ನ ನಮ್ಮ ಯೂಟ್ಯೂಬ್ ವಿವರಣೆಯಲ್ಲಿ ಹಾಕಿರ್ತೀನಿ, ಸೊ ಹೋಗಿ ನೋಡಿ. ಸೊ ಈಗ ನೆಕ್ಸ್ಟು ತೇಜಸ್ ಅವ್ರ ವಿಡಿಯೋ ಹೋಗೋಣ ಬನ್ನಿ ಈಗ.
ಏತ್ಕೊಬಿಡ್ರ, ಒಬ್ರ ಮೇಲೆ ಒಬ್ರು ಏತ್ಕೊಬಿಡಿ, ನೋಡಕ್ ಇನ್ನೂ ಚೆನ್ನಾಗಿರುತ್ತೆ. ನಿಮ್ ಜನ್ಮಕ್ ನಮ್ಮಂತ ಸಿಂಗಲ್ ಸ್ಲಿಪ್ಪರ್ ಸಿಗಾಕ ಅಲ್ಲ. ಇವನು ಅವ್ನ ಬಾಯಲ್ಲಿರೋ ಜ್ಯೂಸ್ ಇವಳು ಬಾಯಿ ಉಗಿಯೋದೇನ್ ಕೇಳ್ತೀರಾ, ಇವಳು ಮತ್ತೆ ಅದನ್ನ ಮುಕ್ಳಿಸ್ಬಿಟ್ಟು ಮುಕ್ಳೆಪ್ಪನ ಬಾಯಿ ಉಗಿಯೋದೇನ್ ಕೇಳ್ತೀರಾ? ಬಾಯಿಂದ ಬಾಯಿಗೆ ಹೋಗ್ಕೊಂಡು ಐಸ್ ಪೈಸ್ ಆಟ ಆಡ್ತಾವ ಇಲ್ಲಿ ಮುಂಡೆವು ನೋಡ್ರ. ಈ ತರ ಗಲ್ಗಲೀಜಾಗಿ ಆಲ್ಪಾಡ ಆಟಗಳನ್ನೆಲ್ಲ ಆಡ್ಕೊಂಡು ನಮ್ಮಂತ ಸಿಂಗಲ್ಸ್ ಜೀವನದ ಮೇಲೆ ಜಿಗುಪ್ಸೆ ಬರ್ಸ್ಬಿಡ್ತೀವಿ, ನಮ್ಮಂತ ಸಿಂಗಲ್ಸ್ ಹೊಟ್ಟೆ ಉರ್ಸ್ತೀವಿ ಅಂತ ಏನಾದ್ರು ನೀವು ಅಂದ್ಕೊಂಡಿದ್ರೆ ನಮ್ ತಾಯಣೆಗೂ ಅದಕ್ಕಿಂತ ದೊಡ್ಡ ಭ್ರಮೆ ಜೀವನ ಇನ್ನೊಂದಿಲ್ಲ ನಿಮ್ದು.
ಹೌದು ಗುರು.
ಈ ತರ ಗಬ್ ಗಬ್ ಆಟ ಎಲ್ಲ ಆಡ್ಕೊಂಡು ರಿಲೇಶನ್ಶಿಪ್ ಅಲ್ಲಿ ಇರೋ ಬದಲು ಯಾವ್ದಾದ್ರು ಮಠಕ್ಕೆ ಹೋಗ್ಬಿಟ್ಟು ಮುಸ್ರೆ ತಿಕ್ಕೊಂಡು ಜೀವನ ನಡೆಸ್ಬಿಡ್ತೀವಿ, ಯಾವ್ದಾರು ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಭಕ್ತಾದಿಗಳು ಬಿಟ್ರೆ ಅವೈ ಚಪ್ಪಲಿನ ಫ್ರೀಯಾಗಿ ಕಾಯ್ಕೊಂಡು ಜೀವನ ನಡೆಸ್ಬಿಡ್ತೀವಿ. ಯಾರಿಗ್ ಬೇಕು ಇಂಥ ರಿಲೇಶನ್ಶಿಪ್? ಅಲ್ಲ, ಪ್ರೀತಿ ಕುರುಡು ಅಂತಾರೆ, ಅದು ಕುರುಡಾದ್ರೂ ಆಗಿರ್ಲಿ, ಥರ್ಡ್ ಸ್ಟ್ಯಾಂಡರ್ಡ್ ಪಾಪುನಾದ್ರೂ ಆಗಿರ್ಲಿ, ನಮ್ಗೆ ಯಾಕೆ? ಆದ್ರೆ ಪಬ್ಲಿಕ್ ಅಲ್ಲೆಲ್ಲ ಈ ತರ ಗಲ್ಗಲೀಜಾಗಿ ತೆಗೀರಿ ತೆಗೀರಿ ಗಲೀಜು. ಮನೇಲಿ ಮಮ್ಮಿ ಮಾಡ್ರೆ ಉಪ್ಪಿಟ್ಟು ತಿನ್ನಿ ಅಂದ್ರೆ ಗಂಟ್ಲಿಗೆ ಇಳಿಯಲ್ಲ ಈ ಮುಂಡಕ್ಕೆ. ಲವ್ವಲ್ಲಿ ಬಿದ್ರೆ ಒಬ್ರದೊಬ್ರದ್ದು ವಾಮಿಟಾರು ಕುಡ್ಕೊಂಡ್ಬಿಡ್ತಾರೆ ಘಟ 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 ಅಂತ ಗಸಗಸೆ ಪಾಯಸ ಕುಡ್ದಂಗೆ.
ಈ ನನ್ನ ಮಕ್ಕಳು
ಇದು ಆಕ್ಚುಲಿ ಚೆನ್ನಾಗಿರೋ.
ಓಕೆ, ಈಗ ತೇಜಸ್ ಅವ್ರ ವಿಡಿಯೋ ನೋಡ್ಕೊಂಬಂದ್ವಿ. ಈಗ ನೆಕ್ಸ್ಟ್ ಹೋಗೋಣ ಬನ್ನಿ ಈಗ.
ನಿಂತ್ಕೋ, ಕೂಗ್ತಾ ಇದ್ರು ಹಾಗೆ ಹೋಗ್ತಿದ್ಯಾ?
ನಿನ್ ಜೊತೆ ನನಗೆ ಏನ್ ಕೆಲ್ಸ?
ಕೆಲ್ಸ ಇದೆ.
ಏನ್ ಕೆಲ್ಸ?
ಏನ್ ಕೆಲಸ? ಏನಿಲ್ಲ.
ಲವ್ ಮಾಡ್ಬೇಕು.
ಮಾಡಲ್ಲ ಅಂದ್ರೆ?
ಓಹೋ, ಬಿಡೋರ್ ಯಾರು?
ಸರಿ, ಜೋರಾಗಿ ಮಾಡ್ತೀನಿ, ಆಮೇಲೆ ಅಳಂಗಿಲ್ಲ.
ಓಕೆ, ಈಗ ನೆಕ್ಸ್ಟ್ ಹೋಗೋಣ ಬನ್ನಿ ಈಗ.
ಗೈಸ್, ನೀವೇನಾದರೂ ಗೋವಾಗೆ ಬಂದು ಬ್ರೇಕ್ಫಾಸ್ಟಿಗೆ ಹೋದರೆ ಕಾಫಿ ಬದಲು ಬಿಯರ್ ತೊಗೊಳ್ಳಿ. ಯಾಕೆ ಅಂದರೆ ಕಾಫಿ 180, ಬಿಯರ್ 130.
130 ಬಿಯರ್ ನೋಡ್ರೋ.
ಕಾಫಿ 180, ಬಿಯರ್ 130. ಇನ್ಮೇಲೆ ಯಾರೇ ಗೋವಾಗ್ ಹೋದ್ರು ಕಾಫಿ ಬಂದು ಬರೀ ಬಿಯರ್ ಕುಡ್ಕೊಂಡೆ ಬಂದ್ಬಿಡಿ. ಇದಲ್ವಾ ಮನಿ ಸೇವಿಂಗ್ ಯಾಕಂತ ಅಂದ್ರೆ? ಇದಲ್ವಾ ದುಡ್ಡು ಉಳಿತಾಯ ಮಾಡೋ ಟಿಪ್ಸ್ ನ ಯಾರು ಕೊಡ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ಇವಾಗಿನ ಕಾಲದಲ್ಲಿ?
ಹೌದು ಬಸ್,
ಇವಮ್ಮ ಮಾಡ್ತಾಳೆ ಲಕ್ಷಕ್ಕೊಬ್ಳು ಲಕ್ಷಕ್ಕೊಬ್ಳು ಇವಮ್ಮ.
ನಿಜ ಬಸ್.
ನಿಜ.
15 ದಿವಸದಿಂದ ನಮ್ಮ ಫ್ಯಾಮಿಲಿಲಿರೋ ಓಲ್ಡ್ ವಿಕೆಟ್ಸ್ ಕರ್ಕೊಂಡು ಒಂದು ಮಿನಿ ತೀರ್ಥಯಾತ್ರೆ ತರ ಧರ್ಮಸ್ಥಳ, ಮುರುಡೇಶ್ವರ, ಗೋಕರ್ಣ ಕರ್ಕೊಂಡು ಬರ್ಬೇಕಾದ್ರೆ ಇನ್ನು ಎಷ್ಟು ದಿವಸ ಬದುಕಿರ್ತಾರೆ ಪಾಪ ಓಲ್ಡ್ ವಿಕೆಟ್ಸ್ಗಳು. ಲೈಫಲ್ಲಿ ಒಂದ್ಸತಿನಾದ್ರೂ ಗೋವಾ ತೋರ್ಸೋಣ, ಬಾಗಾ ಬೀಚಲ್ಲಿ ಒಂದು ಬಾತ್ ಮಾಡ್ಸ್ಕೊಂಡು ಕರ್ಕೊಬರೋಣ ಅಂತ ಎಲ್ಲರೂ ಗೋವಾ ಕರ್ಕೊಂಡು ಹೋಗಿ ಒಂದು ರೆಸ್ಟೋರೆಂಟ್ ಅಲ್ಲಿ ಫುಡ್ ಆರ್ಡರ್ ಮಾಡ್ಬಿಟ್ಟು ಒಮ್ಮನ್ ವಿಡಿಯೋ ನೋಡಿ ಸೆಲ್ಫ್ ಮೋಟಿವೇಶನ್ ಆಗಿ ತಗೋ ಎಲ್ಲರೂ ಬಾರ್ಗ್ ಜೂಟು ಯಾವ ಲೆವೆಲ್ ಚಿತ್ ಮಾಡಿದೀನಿ ಅಂತ ಅಂದ್ರೆ ಎಲ್ಲ ಓಲ್ಡ್ ವಿಕೆಟ್ಸ್ ಬಾಯಿಗೆ ಒಂದೊಂದು ಓಟಿ ಪ್ಯಾಕೆಟ್. ನಮ್ಮ ಅಜ್ಜಿಗೆ BP ಮಾತ್ರ ನಾ BP ಓಡಿಸ್ಬಿಟ್ಟು ನುಗ್ಸಿದೀನಿ, ನಮ್ಮ ತಾತಂಗೆ ವಾಯಿ ಮಾತ್ರ ನಾವು ಒರಿಜಿನಲ್ ಚಾಯ್ಸ್ ಕುಡ್ಸಿಸ್ಬಿಟ್ಟು ನುಗ್ಸಿದೀನಿ.
Original choice.
ಗೋವಾಯಿಂದ ಗೊರ್ಗುಂಟೆಪಾಳ್ಯವರೆಗೂ ಆಂಬುಲೆನ್ಸ್ ಬುಕ್ ಮಾಡ್ಕೊಂಡು ಕರ್ಕೊ ಬರ್ಬೇಕು, ಆ ಲೆವೆಲ್ ಚಿತ್ ಮಾಡಿದೀನಿ ನಮ್ಮ ತಾತನ. ನೀವು ಅಷ್ಟೇ ಫ್ಯಾಮಿಲಿ ಫ್ರೆಂಡ್ಸು, ಎಣ್ಣೆ ಹೊಡೆಯೋರು ಹೊಡಿದೇರೋ ಇರೋರು, ಮಕ್ಕಳು ಮರ್ರಿ ಯಾರನ್ನೇ ಗೋವಾ ಕರ್ಕೊಂಡು ಹೋದ್ರು ಊಟ ತಿಂಡಿ ಕಾಫಿ ಟೀ ಏನು ಕೊಡಿಸ್ಬಿಡಿ, ಎಣ್ಣೆ ಹೊಡಿಸ್ಬಿಡಿ, ಬರೀ ಎಣ್ಣೆ ಹೊಡಿಸ್ಬಿಡಿ ಆಯ್ತಾ?
ಎಣ್ಣೆ ಹೊಡ್ಸಿದ್ರೆ
ಯಾಕಂದ್ರೆ ಕಾಫಿ 190, ಬಿಯರ್ 130.
130.
ಅಕ್ಕ ವಿಕ್ಸ್ಗೆ ಗೋಲಿ ತಿನ್ನಿ, ಕಿಚ್ ಕಿಚ್ ದೂರಗೊಳಿಸಿ. ಗಂಟ್ಲು ಕಟ್ಕೊಂಡು ಮಾತಾಡೋದು ನನ್ನ ಕೈಲಿ ನೋಡಕ್ಕಾಗಲ್ಲ ಅಕ್ಕ. ವಿಕ್ಸ್ ತಗೊಳ್ಳಿ,
ವಿಕ್ಸ್ ತಗೊಳ್ಳಿ,
विक्स की गोली लो, खिच खिच दूर करो।
ವಿಕ್ಸ್ ತಗೊಳ್ಳಿ. ಗಂಟಲಲ್ಲಿ ಕಿರಿಕಿರಿ ಉಂಟಾಗಿದ್ರೆ ವಿಕ್ಸ್ ತಗೊಳ್ಳಿ. ನೆಕ್ಸ್ಟ್ ಹೋಗೋಣ ಬನ್ನಿ ಈಗ.
ನೀನ್ ಕೋಟಿ ಕುಲ ಆಗಿರು ನನ್ ಶಾಟಕ್ಕೆ.
ನೋಡಕ್ ಫಿಗರ್ ಥರ ಇದು, ವಿಡಿಯೋ ಡಗರ್ ಥರ ಮಾಡ್ತೀವಿ ನಿಮಗೆಲ್ಲ.
ಹಾಕಿ ಜಂಗಾರ್ ಇಲ್ಲ ಅಂತ ಮಾಡ್ತೀಯ.
ಓಕೆ, ನೆಕ್ಸ್ಟ್ ಹೋಗೋಣ ಬನ್ನಿ ಈಗ.
ನಮ್ಮ ಸಾಲ್ಯಾಗ ಎಲ್ಲಾ ಮಾಸ್ತರ ಎಕ್ಸಸ್ ಅಂದ್ರ ರೋಮನ್ ಅಂಕಿ ಅಂತ ಹೇಳೋರು. ಅದೇ ನಾ ಕ್ರೋಮ್ನಾಗ ಸರ್ಚ್ ಮಾಡೋದ್ ಬಳಕ ರೋಮನ್ದವರು ಬತಲೇ ಬರಾಕತ್ತಾರ. ಹುಳಿ ಮಕ್ಕಳು ಕಲ್ಚರ್ ಕಲ್ಚರ್ ತಪ್ಪೇ ಕಲ್ಚರ್.
ಸೂಪರ್ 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 ಗುರು. ಸೊ ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಎಲ್ಲಾರ್ಗೂ ಅಯ್ಯೋ ಹುಡುಗ ಸಾಕಾಗಿರ್ಬೇಕು ನೋಡಕ್ಕೆ, height weight tall dark handsome, ಪ್ರತಿ ಹುಡುಗಿಗೂ ಇದು ಆಸೆ ಇರುತ್ತೆ.
ಅಲ್ಲ, ಬಿಲ್ಡಿಂಗ್ ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿದ್ದು ಫೌಂಡೇಶನ್ ವೀಕ್ ಆಗಿದ್ರೆ.
ಸ್ಟ್ರಾಂಗ್ ಆಗಿತ್ತು. ಅಯ್ಯೋ ಸೂಪರ್ ಜಗಣ ಡೈಲಾಕು. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲೇ?
ಏನಂದ್ಲೇ?
ಗಂಡ್ಸಲ್ಲ ಸಂಗಬುಲ್ಲ ಇವಂದು ಮೇಲೇನೆ ಏಳಲ್ಲ.
ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಆಂಟಿ ಹೊಸ ಸೀರೆ ತಗೊಂಡ್ ಹೇಳ, ಸೀರೆ ಒಳಗ್ ಒಂದ್ ತೂತಿದ್ರು ರೊಕ್ಕ ಕೊಡುದಿಲ್ಲ ಅಂತ. ಅದಕ್ ಅಂಗಡಿಯವ ಹೇಳಿದ, ನೀ ಬರೀ ತೂತ್ ತೋರಸ, ಸೀರೆ ನಾ ಫ್ರೀ ಕೊಡ್ತೇನಿ ಅಂತ.
ಏನು? ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ಯಾಕೆ ಇಷ್ಟು ಚಂದ ಇದೆಯಾ ನೀವು?
ನನ್ ತಮ್ಮನ ಹತ್ರ ಕೇಳ್ಬೇಕು ನೀವು.
ನನ್ಗೆ ತುಂಬಾ ಇಷ್ಟ.
ಏ ಅಮುಕ್ ಬೇಡ, ಅಮುಕ್ ಬೇಡ.
ನೀವು ಯಾವಾಗ ನನ್ನ ಜೊತೆಗೆ ಇರು.
ಸರಿ ಆಯ್ತು, ಅಮುಕ್ ಬೇಡ ಅಷ್ಟೇ.
ನಿಮ್ಗೆ ಯಾರು ರಿಪ್ಲೇಸ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ. You are my first love always.
ಮತ್ತೆ ಒಂದ್ ಕಿಸ್ ಕೊಡು.
ಆಗ
First ನಾನು ಒಂದು ಮುತ್ತು ಕೊಡ್ತೀನಿ ಅಂತ ಹೇಳ್ತೀಯ.
thank you, thank you.
Thank you ಹೇಳ್ತೀನಿ. ಅಯ್ಯೋ ನಿನ್ ಬಾಯಿ, ಅಮುಕ್ ಬೇಡ, ಅಮುಕ್ ಬೇಡ.
ಬನ್ನಿ ತಿನ್ನನ್ನ.
ತಿಂತೀಯ?
ಅಯ್ಯೋ, One more, one more.
ಅದೇನ್ ಬೆಳ್ಳುಳ್ಳಿ ಕಬಾಬ ಒನ್ ಮೋರ್ ಅನ್ನಕ್ಕೆ?
ನಮ್ಮ ಮನ್ಸು
ಒಳ್ಳೇದು ಮಾಡಿದ್ರೆ ದೇವರು. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
What's your name? Sasha. No, what's your real name?
Carlo.
Carlo.
What's your name? Marco.
Marco.
ನಮಗ್ ಸಿಗವೆಲ್ಲ ಬರೀ ಇಂಥ ಡಣಡಣಗಳೇ. ಈ ಸೀರೆಗೆ ಥೈಲ್ಯಾಂಡಿಗೆ ಬರ್ಬೇಕಾಗಿತ್ತಾ? ಹಾಯ್, ಇದ್ರ ಬದಲು ನೆಲಮಂಗ್ಲ ಲಾರಿ ಸ್ಟ್ಯಾಂಡ್ ಹತ್ರ, ಅಂದ್ರೆ ನೆಲಮಂಗ್ಲ ಲಾರಿ ಸ್ಟ್ಯಾಂಡ್ ಹತ್ರ ಯಾವ್ದಾರು ಒಳ್ಳೆ ಡಾಬಾದಲ್ಲಿ ಊಟ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಕ್ ಬಂದೆ. ಏಂತಕ್ ನಿನ್ ಜೊತೆ ಕೋಲಾಟ ಆಡಕ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ನಾನೊಂದ್ಸಲಿ ಉಣ್ಣಸ್ ನೋಡ್ಲಾ?
ಯಪ್ಪ, ಏನು ಡೈಲಾಗ್ ಗುರು. ಓಕೆ, ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
ನೀವು ಮದುವೆ ಆಗೋ ಹುಡುಗನಿಗೆ ಎಷ್ಟು ಸ್ಯಾಲ್ರಿ ಇರಬೇಕು?
ನನಗೆ I don't depend on salary. ನಾನು ಯಾರ ಸ್ಯಾಲ್ರಿ ಮೇಲೂ ಡಿಪೆಂಡ್ ಆಗಬೇಕಂತ ಅಂದ್ಕೊಂಡಿಲ್ಲ, ನಾನೇ ದುಡಿತೀನಿ.
ದೋಸ್ತ ವೈನಿ ಸಿಕ್ಳು.
ಸೂಪರ್. ಲಾಸ್ಟ್ ಒಂದು ವಿಡಿಯೋ ಮಾತ್ರ ಅದ್ಭುತವಾಗಿತ್ತು. ಸೊ ಒಬ್ಬ ಹೆಣ್ಮಗಳು ಡಿಪೆಂಡ್ ಆಗದೆ ಅವರೇ ಹೋಗಿ ಕೆಲ್ಸಕ್ಕೆ ಹೋಗಿ ಒಂದು ಗಂಡನ ಒಂದು ಕೆಲಸನ ಡಿಪೆಂಡ್ ಆಗದೆ ಕೆಲಸ ಮಾಡ್ಕೊಂಡು ಒಂದು ಜೀವನ ಮಾಡ್ತಾರಲ್ಲ, ನಿಜವಾದ ಜೀವನ ಅದು. ಸೊ ವಿಡಿಯೋನ ನೋಡ್ಕೊಂಬಂದ್ರಲ್ಲ, ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಪಟ ಪಟ 500 ಲೈಕ್ನ ಕಂಪ್ಲೀಟ್ನ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಗೊತ್ತಲ್ಲ, ಒಂದು ಡಿಸ್ಲೈಕ್ನ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ಒಂದು ವಿಡಿಯೋನ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ. ಗೊತ್ತಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy. ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.